ಸ್ನೇಹಿತರೆ ನಮಸ್ಕಾರ. ಕೆಲವೊಂದು ಘಟನೆಗಳು ನಮ್ಮ ಜೀವನದಲ್ಲಿ ಯಾಕೆ ಆಗುತ್ತೆ ಅನ್ನುವಂಥ ಮುನ್ಸೂಚನೆಯನ್ನ ಅಥವಾ ಅದರ ಕಾರಣವನ್ನ ನಾವು ಗೆಸ್ ಮಾಡೋಕ್ಕೂ ಕೂಡ ಸಾಧ್ಯವಿಲ್ಲ. ಅದೇ ರೀತಿ ಈಗ ವಿಜಯ್ ದೇವರಕೊಂಡ ಬಾಳಲ್ಲೂ ಕೂಡ ಆಗ್ತಾ ಇದೆ. ವಿಜಯ್ ದೇವರಕೊಂಡ ಮೊನ್ಮೊನ್ನೆ ಅಷ್ಟೇ ರಶ್ಮಿಕಾ ಮಂದಣ್ಣ ಜೊತೆಗೆ ಎಂಗೇಜ್ಮೆಂಟ್ ಅನ್ನು ಮಾಡ್ಕೊಂಡಿದ್ದಾರೆ ಅನ್ನುವಂಥ ಸುದ್ದಿ ಭಾರಿ ವೈರಲ್ ಆಯಿತು. ಅದರ ಬೆನ್ನಲ್ಲೇ ಈ ಎಂಗೇಜ್ಮೆಂಟ್ನ ಬಗ್ಗೆಯೂ ಕೂಡ ಸಾಕಷ್ಟು ನೆಗೆಟಿವ್ ಟಾಕ್ಸ್ಗಳು ಕೂಡ ಹರಿದಾಡಿದ್ವು. ಅಂದರೆ ಇವರಿಬ್ಬರು ಕೂಡ ಎಂಗೇಜ್ಮೆಂಟ್ ಮಾಡಿಕೊಂಡ್ರು ಕೂಡ ಹೆಚ್ಚು ದಿನಗಳ ಕಾಲ ಜೊತೆಗೆ ಇರೋದಕ್ಕೆ ಸಾಧ್ಯವಿಲ್ಲ. ನಾಳೆ ಮದುವೆ ಆದರೂ ಕೂಡ ಇವರೇನು ಹೆಚ್ಚು ದಿನಗಳ ಕಾಲ ಸುಖವಾಗಿ ಸಮೃದ್ಧವಾದಂಥ ಜೀವನವನ್ನು ನಡೆಸೋದಕ್ಕೆ ಸಾಧ್ಯವಿಲ್ಲ ಅನ್ನುವಂಥ ಕಮೆಂಟ್ಸ್ಗಳು ಇವರ ನಿದ್ದೆಯನ್ನು ಕೆಡಿಸ್ತೆ. ಅಟ್ the same time ಅದರ ನಡುವೆನೇ ಈಗ ತೆಲಂಗಾಣದ ಗದ್ವಾಲ್ ಬಳಿ ಇದೇ ವಿಜಯ್ ದೇವರಕೊಂಡ ಚಲಿಸುತ್ತಿದ್ದಂತಹ ಕಾರು ಅಪಘಾತಕ್ಕೆ ಒಳಗಾಗಿದೆ. ಅದು ಭೀಕರ ಅಪಘಾತ. ಇದರಲ್ಲಿ ವಿಜಯ್ ದೇವರಕೊಂಡಗೆ ಏನೂ ಆಗಿಲ್ಲ, ಜಸ್ಟ್ ಮಿಸ್ ಆಗಿದ್ದಾರೆ. ಬಟ್ ಆದರೆ ಇದು ಎಲ್ಲೋ ಒಂದು ಕಡೆ ಭಾರೀ ಅಪಾಯದ ಮುನ್ಸೂಚನೆಯನ್ನು ಕೊಡ್ತಿದ್ಯಾ, ಮುಂದೆ ಭಾರೀ ದೊಡ್ಡ ಗಂಡಾಂತರಗಳು ಕಾದಿದ್ಯಾ ಅನ್ನುವಂಥ ಪ್ರಶ್ನೆ ಈಗ ಮೂಡುವಂತೆ ಮಾಡಿದೆ. ಅದಕ್ಕೆ ಕಾರಣನೂ ಕೂಡ ಇದೆ. ಆ ಕಾರಣ ಏನು ಮತ್ತು ಜ್ಯೋತಿಷಿ ಒಬ್ಬರು ಏನೋ ಮಾತನಾಡಿದ್ದಾರೆ ಇವರಿಬ್ಬರ ಬಗ್ಗೆ, ಪ್ರಮುಖವಾದಂಥ ವಿಚಾರಗಳ ಬಗ್ಗೆ. ಏನದು ನೋಡ್ತಾ ಹೋಗೋಣ. ಅದಕ್ಕಿಂತ ಮುಂಚೆ ನೀವಿನ್ನೂ ಕೂಡ ನಮ್ಮ ಚಾನಲನ್ನು ಸಬ್ಸ್ಕ್ರೈಬ್ ಮಾಡಿಲ್ಲ ಅಂದರೆ ದಯವಿಟ್ಟು ಕೂಡಲೇ ಸಬ್ಸ್ಕ್ರೈಬ್ ಮಾಡಿ ಸ್ನೇಹಿತರೆ. ಸ್ನೇಹಿತರೆ, ಮೊನ್ಮೊನ್ನೆ ಅಷ್ಟೇ ನಟಿ ರಶ್ಮಿಕಾ ಮಂದಣ್ಣ ಜೊತೆಗೆ ವಿಜಯ್ ದೇವರಕೊಂಡ ಎಂಗೇಜ್ಮೆಂಟನ್ನು ಮಾಡಿಕೊಂಡ್ರು ಅನ್ನುವಂಥ ಸುದ್ದಿ ಭಾರಿ ವೈರಲ್ ಆಯಿತು. ಈ ಸುದ್ದಿ ವೈರಲ್ ಆದಂಥ ಬೆನ್ನಲ್ಲೇ ಈಗ ನಟ ವಿಜಯ್ ದೇವರಕೊಂಡ ಅವರು ತೆಲಂಗಾಣದ ಗದ್ವಾಲ್ ಬಳಿ ರಸ್ತೆ ಅಪಘಾತಕ್ಕೆ ಒಳಗಾಗಿದ್ದಾರೆ. ಪುಟ್ಟಪರ್ತಿಯಿಂದ ಹೈದರಾಬಾದ್ಗೆ ಹಿಂತಿರುಗ್ತಿದ್ದಂಥ ವೇಳೆ ಈ ಘಟನೆ ನಡೆದಿದೆ. ಇನ್ನು ಬೊಲೆರೋ ವಾಹನದಿಂದನೇ ಈ ಅಪಘಾತ ಆಗೋದಕ್ಕೆ ಕಾರಣ ಅನ್ನೋದು ಕೂಡ ಗೊತ್ತಾಗಿದೆ. ಇತ್ತೀಚೆಗಷ್ಟೇ ಎಂಗೇಜ್ಮೆಂಟ್ ಆಗಿದೆ. ಎಂಗೇಜ್ಮೆಂಟ್ ಆಗಿ ಒಂದು ರೀತಿಯಲ್ಲಿ ಮದುವೆಯ ಸಿದ್ಧತೆಯು ಕೂಡ ನಡೀತಿದೆ ಅನ್ನುವಂತಹ ಮಾಹಿತಿ ಸಿಗ್ತಿರುವಂಥ ಸಂದರ್ಭದಲ್ಲಿ ಟಾಲಿವುಡ್ನ ಸ್ಟಾರ್ ನಟ ವಿಜಯ್ ದೇವರಕೊಂಡ ಈ ರೀತಿ ಅಪಘಾತಕ್ಕೆ ಒಳಗಾಗಿರೋದು ಸಾಕಷ್ಟು ಸಂಚಲನಕ್ಕೆ ಮತ್ತು ಪ್ರಶ್ನೆಗಳಿಗೂ ಕೂಡ ಕಾರಣವಾಗಿದೆ. ಅದೃಷ್ಟವಶಾತು ವಿಜಯ್ ದೇವರಕೊಂಡ ಸೇರಿದಂತೆ ಕಾರಿನಲ್ಲಿದ್ದಂಥ ಯಾರಿಗೂ ಕೂಡ ಯಾವುದೇ ಗಾಯವನ್ನು ಕೂಡ ಆಗಿಲ್ಲ. ಅಪಾಯದಿಂದ ಪಾರಾಗಿದ್ದಾರೆ, ಜಸ್ಟ್ ಮಿಸ್ ಆಗಿದ್ದಾರೆ. ಆದರೆ ಈ ಸುದ್ದಿ ಚಿತ್ರರಂಗದಲ್ಲಿ ಮತ್ತು ಅಭಿಮಾನಿಗಳಲ್ಲಿ ತೀವ್ರ ಆತಂಕವನ್ನು ಸೃಷ್ಟಿಸಿದೆ. ವಿಜಯ್ ದೇವರಕೊಂಡ ತಮ್ಮ ಎಂಗೇಜ್ಮೆಂಟ್ನ ನಂತರ ಆಂಧ್ರ ಪ್ರದೇಶದ ಶ್ರೀ ಸತ್ಯಸಾಯಿ ಜಿಲ್ಲೆ ಪುಟ್ಟಪರ್ತಿಯಲ್ಲಿರುವಂಥ ಸತ್ಯಸಾಯಿ ಸಮಾಧಿಯ ದರ್ಶನಕ್ಕೆ ತಮ್ಮ ಸ್ನೇಹಿತರ ಜೊತೆಗೆ ತೆರಳಿದ್ರು. ದರ್ಶನವನ್ನು ಮುಗಿಸಿ ವಾಪಸ್ ಹೈದರಾಬಾದ್ಗೆ ಬರ್ತಾ ಇದ್ರು. ತೆಲಂಗಾಣದ ಜೋಗುಲಾಂಬ ಗದ್ವಾಲ್ ಜಿಲ್ಲೆ ಉಂಡವೆಲ್ಲಿ ಮಂಡಲದ 44ನೇ ರಾಷ್ಟ್ರೀಯ ಹೆದ್ದಾರಿಯ ವರಸಿದ್ಧಿ ವಿನಾಯಕ ಹತ್ತಿ ಮಿಲ್ನ ಬಳಿ ಈ ಅಪಘಾತ ಸಂಭವಿಸಿದೆ. ವಿಜಯ್ ದೇವರಕೊಂಡ ಪ್ರಯಾಣಿಸುತ್ತಿದ್ದಂಥ ಕಾರು ಅಪಘಾತಕ್ಕೆ ಒಳಗಾದಂತಹ ಬೆನ್ನಲ್ಲೇ ಎರಡು ವಿಭಿನ್ನವಾದಂಥ ಮಾಹಿತಿ ಲಭ್ಯವಾಗಿದೆ. ಆಂಧ್ರ ಪ್ರದೇಶದ ನಂದಿಕೊಟ್ಕೂರಿನಿಂದ ಪಬ್ಬೇರು ಕಡೆಗೆ ಹಸುಗಳನ್ನು ಸಾಗಿಸ್ತಿದ್ದಂಥ ಬೊಲೆರೋ ವಾಹನ ಇದ್ದಕ್ಕಿದ್ದಂತೆ ಬ್ರೇಕ್ ಹಾಕಿದಾಗ ವಿಜಯ್ ದೇವರಕೊಂಡ ಈ ಚಲಿಸ್ತಿದ್ದಂಥ ಕಾರು ಹಿಂದ್ಗಡೆಯಿಂದ ಹೋಗಿ ಡಿಕ್ಕಿಯನ್ನು ಹೊಡೆದಿದೆ ಅನ್ನೋದು ಒಂದು ಮೂಲದ ಹೇಳಿಕೆ. ಆದರೆ ಇನ್ನೊಂದು ಮಾಹಿತಿಯ ಪ್ರಕಾರ ಉಂಡವೇಲಿ ಬಳಿ ಬೊಲೆರೋ ವಾಹನವೊಂದು ಏಕಾಏಕಿ ಬಲಕ್ಕೆ ತಿರುಗಿದೆ. ಹಿಂಬದಿಯಿಂದ ಬರ್ತಿದ್ದಂಥ ವಿಜಯ್ ದೇವರಕೊಂಡ ಅವರ ಕಾರು ನಿಯಂತ್ರಣವನ್ನು ತಪ್ಪಿ ಡಿಕ್ಕಿಯನ್ನು ಹೊಡೆದಿದೆ ಅನ್ನುವಂಥದ್ದು ಗೊತ್ತಾಗಿದೆ. ಬಟ್ ನಿಖರವಾದಂಥ ಕಾರಣ ಏನು ಅನ್ನೋದ್ರ ಬಗ್ಗೆ ಪೊಲೀಸರು ತನಿಖೆಯನ್ನು ನಡೆಸ್ತಾ ಇದ್ದಾರೆ. ಬಟ್ ಈ ಘಟನೆಯಲ್ಲಿ ಕಾರಿಗೆ ಮಾತ್ರ ಸ್ವಲ್ಪ ದೊಡ್ಡ ಪ್ರಮಾಣದಲ್ಲಿ ಹಾನಿಯಾಗಿದೆ.
ಈ ಕಾರ್ ಡ್ಯಾಮೇಜ್ ಆಗಿರೋದು ನೋಡಿದ್ರೆ ಒಳಗಡೆ ಇರೋರ್ಗೆ ಏನಾದರೂ ಆಗಿರುತ್ತೆ ಅಂತೇಳಿ ಅನ್ಕೊಳ್ಬೋದು. ಬಟ್ ಐಷಾರಾಮಿ ಕಾರ್ ಆಗಿರೋದ್ರಿಂದ ಅಂಥದ್ದೇನೋ ಅಪಾಯ ಆಗಲಿಲ್ಲ. ಅಪಘಾತ ಸಂಭವಿಸಿದ ನಂತರ ಕೂಡಲೇ ವಿಜಯ್ ದೇವರಕೊಂಡ ಅವರು ಕಾರನ್ನ ಸ್ಥಳದಲ್ಲೇ ಬಿಟ್ಟು ತಮ್ಮ ಸ್ನೇಹಿತರ ಮತ್ತೊಂದು ಕಾರ್ನಲ್ಲಿ ಹೈದರಾಬಾದ್ಗೆ ಹೋಗಿದ್ದಾರೆ. ಅವರೊಂದಿಗೆ ಮ್ಯಾನೇಜರ್ ರವಿಕಾಂತ್ ಯಾದವ್ ಮತ್ತು ಡ್ರೈವರ್ ಅಂದೇ ಶ್ರೀಕಾಂತ್ ಪುಟ್ಟಪರ್ತಿಗೆ ತೆರಳಿದ್ರು. ಅಪಘಾತದಲ್ಲಿ ಯಾರೊಬ್ಬರಿಗೂ ಕೂಡ ಗಾಯಗಳು ಕೂಡ ಆಗದಿರುವಂಥದ್ದು ಸಮಾಧಾನದ ಸಂಗತಿ. ಆದರೆ ಇದು ನಿಟ್ಟುಸಿರು ಬಿಡುವಂಥ ವಿಚಾರ ಅಲ್ಲ ಅನ್ನೋದನ್ನು ಕೂಡ ಸಾಕಷ್ಟು ಜನ ಮಾತನಾಡಿಕೊಳ್ತಾ ಇದ್ದಾರೆ. ಕಾರಣ ಏನು ಅಂತ ಹೇಳಿದ್ರೆ, ಎಂಗೇಜ್ಮೆಂಟ್ ಆದಂಥ ಬೆನ್ನಲ್ಲೇ ಸಂಭವಿಸಿರುವಂಥ ಅಪಘಾತ ಇದು ಒಳ್ಳೆಯದಕ್ಕಲ್ಲ ಅನ್ನೋದು ಕೆಲವರ ಅಭಿಪ್ರಾಯ. ಮುಂದಿನ ವರ್ಷ ಫೆಬ್ರವರಿಯಲ್ಲಿ ಮದುವೆ ಆಗೋದಕ್ಕೆ ರಶ್ಮಿಕಾ ಮತ್ತು ಇಲ್ಲಿ ವಿಜಯ್ ದೇವರಕೊಂಡ ತೀರ್ಮಾನಿಸಿದ್ದಾರೆ ಅನ್ನುವಂಥ ಹಂತದಲ್ಲಿ ಈ ರೀತಿಯಾಗಿರುವಂಥದ್ದು ಸಾಕಷ್ಟು ಪ್ರಶ್ನೆಗಳನ್ನು ಕೂಡ ಮೂಡುವಂತೆ ಮಾಡಿದೆ. ಯಾಕಂತ ಹೇಳಿದ್ರೆ, ಒಂದು ಎಂಗೇಜ್ಮೆಂಟ್ ಆಗಿ ಇನ್ನೂ ಕೂಡ ಈ ಕೈಯಲ್ಲಿರುವಂಥ ರಿಂಗ್ ಹಳೆದಾಗಿಲ್ಲ. ಹಾಗಿರುವಾಗ ಇವರ ಈ ಎಂಗೇಜ್ಮೆಂಟ್ನ ಬೆನ್ನಲ್ಲೇ ಈ ರೀತಿ ಯಾಕಾಯಿತು? ಅದು ಕೂಡ ರಶ್ಮಿಕಾ ಮತ್ತು ಈ ವಿಜಯ್ ದೇವರಕೊಂಡ ಅವರ ಬಗ್ಗೆ ಸಾಕಷ್ಟು ಜನರಿಗೆ ಕಣ್ಣಿದೆ. ಅದರಲ್ಲೂ ಕೂಡ ಕನ್ನಡಿಗರಂತೂ ರಶ್ಮಿಕಾ ಬಗ್ಗೆ ಹಿಡಿಶಾಪವನ್ನೇ ಹಾಕ್ತಿದ್ದಾರೆ. ಈ ಸಂದರ್ಭದಲ್ಲಿ ಈ ಅಪಘಾತ ಆಗಿರುವಂಥದ್ದು ಸಾಕಷ್ಟು ಪ್ರಶ್ನೆಗಳಿಗೂ ಕೂಡ ಕಾರಣ ಆಗಿದೆ. ಇದರ ನಡುವೆ ಇವರ ಎಂಗೇಜ್ಮೆಂಟ್ ಬಗ್ಗೆ ಮತ್ತು ಮದುವೆ ಬಗ್ಗೆನೂ ಕೂಡ ಜ್ಯೋತಿಷಿಗಳು ಕೂಡ ಸಾಕಷ್ಟು ಜ್ಯೋತಿಷ್ಯದ ವಿಚಾರಗಳನ್ನು ಕೂಡ ಹೇಳ್ತಿದ್ದಾರೆ. ಅಂದರೆ ಇವರ ಸಂಬಂಧ ಎಷ್ಟು ಗಟ್ಟಿಯಾಗಿರುತ್ತೆ, ಎಷ್ಟು ವರ್ಷಗಳ ಕಾಲ ಇವರು ಜೊತೆಗಿರ್ತಾರೆ, ಈ ವಿಚಾರಗಳ ಬಗ್ಗೆನೂ ಕೂಡ ಮಾತನಾಡ್ತಿದ್ದಾರೆ. ಹೀಗಾಗಿ ಇದು ಒಂದಕ್ಕೊಂದು ಒಂದಕ್ಕೊಂದು ಈಗ ಲಿಂಕ್ ಆಗ್ತಿದೆ. ಅಂದರೆ ಈಗ ದೊಡ್ಡ ಅಪಘಾತನೇ ಇದು. ಹಾಗೆ ನೋಡಿದ್ರೆ ಅಪಘಾತ ಇಷ್ಟು ಪ್ರಮಾಣದಲ್ಲಿ ಆದರೂ ಕೂಡ ಏನೂ ಆಗದೆ ಇರುವಂಥದ್ದು ಬಹುಶಃ ವಿಜಯ್ ದೇವರಕೊಂಡ ಅವರ ಅದೃಷ್ಟ ಗಟ್ಟಿಯಾಗಿತ್ತು. ಆಲ್ is well ಅಂತಲೂ ಕೂಡ ಹೇಳಿದ್ದಾರೆ. ಯಾಕಂತ ಹೇಳಿದ್ರೆ ಅವರೇ ಒಂದು ಸೋಷಿಯಲ್ ಮೀಡಿಯಾದಲ್ಲಿ ಪೋಸ್ಟನ್ನು ಹಾಕ್ಕೊಂಡಿದ್ದಾರೆ, ಯಾರು ಕೂಡ ಟೆನ್ಷನ್ ಆಗೋದು ಬೇಡ ಅಂತ ಹೇಳ್ಬಿಟ್ಟು, ನಾವೆಲ್ಲರೂ ಕೂಡ ಚೆನ್ನಾಗಿದ್ದೀವಿ, ಅಂಥದ್ದೇನೂ ಆಗಿಲ್ಲ, ದೇವರು ಕಾಪಾಡಿದ್ದಾನೆ ನಮ್ಮನ್ನು ಅಂತ ಹೇಳ್ಬಿಟ್ಟು. ಜೊತೆಗೆ ಬಿರಿಯಾನಿ ತಿಂದು ನಿದ್ದೆ ಮಾಡಿದರೆ ಎಲ್ಲ ಸರಿ ಹೋಗುತ್ತೆ, ನಿಮಗೆಲ್ಲ ನನ್ನ ಕಡೆಯಿಂದ ಪ್ರೀತಿಯಾದಂಥ ಬಿಗಿಯಾದಂಥ ಅಪ್ಪುಗೆ ಅಂತ ಹೇಳ್ಬಿಟ್ಟು ವಿಜಯ್ ದೇವರಕೊಂಡ ಸೋಷಿಯಲ್ ಮೀಡಿಯಾದಲ್ಲಿ ಯಾರೂ ಕೂಡ ಟೆನ್ಷನ್ ಮಾಡ್ಕೊಬೇಡಿ, ನಾನು ಆರಾಮಾಗಿದ್ದೀನಿ ಅಂತೇಳಿ ಹೇಳಿದ್ದಾರೆ. ಬಟ್ ಆದರೆ ಎಂಗೇಜ್ಮೆಂಟ್ ಆದಂಥ ಬೆನ್ನಲ್ಲೇ ಈ ರೀತಿ ಆಗಿರೋದಲ್ಲ, ಹೀಗಾಗಿ ಸಹಜವಾಗಿ ಏನಾಯ್ತಪ್ಪ ಅನ್ನುವಂಥದ್ದು ಕೆಲವರ ಟೆನ್ಷನ್. ಇದರ ನಡುವೆನೇ ವಿಜಯ್ ದೇವರಕೊಂಡ ಮತ್ತು ರಶ್ಮಿಕಾ ಅವರು ಎಂಗೇಜ್ಮೆಂಟ್ ಆಗಿದ್ದಾರೆ ಅನ್ನುವಂತಹ ವಿಚಾರ ಬಂದಂಥ ಬೆನ್ನಲ್ಲೇ ಈ ತೆಲುಗು ಚಿತ್ರರಂಗದ ಅಥವಾ ತೆಲುಗಿನಲ್ಲಿ ತುಂಬ ಫೇಮಸ್ ಆಗಿರುವಂಥ ಜ್ಯೋತಿಷಿಯೊಬ್ಬರು ಮತ್ತೆ ತಮ್ಮ ಈ ಹಿಂದಿನ ಭವಿಷ್ಯವಾಣಿಯನ್ನೇ ರಿಪೀಟ್ ಮಾಡಿದ್ದಾರೆ. ಏನು, ಅವ್ರು ಯಾರು ಹೇಳ್ತೀನಿ ನೋಡಿ. ಇಬ್ರು ಕೂಡ ವಿಜಯ್ ದೇವರಕೊಂಡ ಮತ್ತು rashmika mandanna ಇಬ್ರು ಕೂಡ ಮೊನ್ಮೊನ್ನೆ ಎಂಗೇಜ್ಮೆಂಟ್ ಅನ್ನು ಮಾಡ್ಕೊಂಡಿದ್ದಾರೆ ಅನ್ನುವಂತಹ ಒಂದಷ್ಟು ಮಾಹಿತಿಗಳು ಎಲ್ಲ ಕಡೆ ಕೂಡ ವೈರಲ್ ಆಗಿತ್ತು. ಜೊತೆಗೆ ಮುಂದಿನ ವರ್ಷ ಫೆಬ್ರವರಿಯಲ್ಲಿ ಇವರಿಬ್ರು ಕೂಡ ಮದುವೆ ಆಗ್ತಾರಂತೆ ಅಂತಾನೆ ಏನು ವಿಚಾರಗಳು ಹೊರಗಡೆ ಬಂತು. ಆಗ ಸೆಲೆಬ್ರಿಟಿ ಜ್ಯೋತಿಷ್ ಅಂತಾನೆ ಕರೆಸ್ಕೊಂಡಿರುವಂಥ ವೇಣುಸ್ವಾಮಿಯವರು ರಶ್ಮಿಕಾ ಮದುವೆ ಬಗ್ಗೆ ಶಾಕಿಂಗ್ ಭವಿಷ್ಯವೊಂದನ್ನು ನುಡಿದಿದ್ದಾರೆ. ವಿಜಯ್ ಅವರ ಜಾತಕದ ಬಗ್ಗೆ ಮಾತನಾಡಿರುವಂತಹ ಈ ವೇಣುಸ್ವಾಮಿ ರಶ್ಮಿಕಾ ಮತ್ತು ವಿಜಯ್ ದೇವರಕೊಂಡ ಮದುವೆ ನಂತರ ಹೆಚ್ಚು ದಿನಗಳವರೆಗೆ ಒಟ್ಟಿಗೆ ಇರೋದಿಲ್ಲ ಅನ್ನೋದನ್ನ ರಿಪೀಟ್ ಮಾಡಿದ್ದಾರೆ. ಇದಕ್ಕೂ ಮೊದಲು ಯೂಟ್ಯೂಬ್ ಚಾನಲ್ನಲ್ಲಿ ರಶ್ಮಿಕಾ ಅವರನ್ನ ವಿಜಯ್ ಮದುವೆ ಆಗಬೇಡಿ ಅಂತ ಹೇಳ್ಬಿಟ್ಟು ವೇಣುಸ್ವಾಮಿ ಹೇಳಿದ್ರು. ಇನ್ಫ್ಯಾಕ್ಟ್ ರಶ್ಮಿಕಾ ಅವರು ಇದೇ ವೇಣುಸ್ವಾಮಿಯ ಬಳಿ ಹೋಗಿ ಪೂಜೆ ಪುನಸ್ಕಾರಗಳನ್ನು ಕೂಡ ಈ ಹಿಂದೆ ಮಾಡಿಸಿದ್ದನ್ನು ಬಹುಶಃ ನೀವು ನೆನಪಿಸ್ಕೊಳ್ಬಹುದು ಇಲ್ಲಿ.
ಅವರ ದಾಂಪತ್ಯದಲ್ಲಿ ಹಲವು ನ್ಯೂನತೆಗಳಿದೆ. ಯಾರ್ದು? ರಶ್ಮಿಕಾ ಮತ್ತು ವಿಜಯ್ ಮದುವೆ ಆದರೆ ಅವರ ದಾಂಪತ್ಯದಲ್ಲಿ ಸಾಕಷ್ಟು ನ್ಯೂನತೆಗಳಿದ್ದಾವೆ. ಇಬ್ಬರೂ ಕೂಡ ಮದುವೆ ಆದಂಥ ನಂತರ ವಿವಾದಗಳಿಗೆ ಕಾರಣರಾಗ್ತಾರೆ. ಈಗಲೇ ಜಾತಕವನ್ನು ಸರಿ ಮಾಡಿಕೊಂಡ್ರೆ ಅವರ ದಾಂಪತ್ಯ ಜೀವನ ಚೆನ್ನಾಗಿರ್ತದೆ. ಉಳಿದದ್ದು ಕರ್ಮದ ಫಲ. ಬಟ್ ಮಾಡ್ಕೊಬೇಡಿ ಅನ್ನುವಂತಹ ವಿಚಾರವನ್ನು ಮಾತ್ರ ನಾನು ಹೇಳಬಲ್ಲೆ. ನಾನು ಹೇಳಿದಂಥ ಪರಿಹಾರಗಳನ್ನು ಮಾಡಿದರೆ ಅವರ ದಾಂಪತ್ಯ ಜೀವನ ಸರಿ ಹೋಗ್ತದೆ. ನಂತರ ಯಾರ ಕರ್ಮ ಏನು ಅನುಭವಿಸ್ಬೇಕಾಗ್ತದೆ ಅನ್ನುವಂಥ ವಿಚಾರವನ್ನು ಕೂಡ ವೇಣುಸ್ವಾಮಿ ಹೇಳ್ತಾರೆ. ಇತ್ತೀಚೆಗೆ ರಶ್ಮಿಕಾ ಮತ್ತು ವಿಜಯ್ ಎಂಗೇಜ್ಮೆಂಟನ್ನು ಮಾಡಿಕೊಂಡ್ರು ಅನ್ನುವಂತಹ ವಿಚಾರ ಟ್ರೆಂಡ್ಗೆ ಬಂದ ತಕ್ಷಣವೇ ಇಲ್ಲಿ ವೇಣುಸ್ವಾಮಿ ಮತ್ತೆ ತಮ್ಮ ಹಳೆಯ ಭವಿಷ್ಯವಾಣಿಯನ್ನು ರಿಪೀಟ್ ಮಾಡಿದ್ದಾರೆ. ಈ ಹಿಂದೆಯೂ ಕೂಡ ಹೇಳಿದರು ವೇಣುಸ್ವಾಮಿ ಇದೇ ವಿಚಾರವನ್ನು, ಇಲ್ಲ ರಶ್ಮಿಕಾ ಮತ್ತು ವಿಜಯ್ ಮದುವೆ ಆದರೆ ಜಾಸ್ತಿ ದಿನಗಳ ಕಾಲ ಒಟ್ಟಿಗಿರೋ ಆಗೋದಿಲ್ಲ, ಸಾಧ್ಯವಿಲ್ಲ ಅಂತ ಹೇಳಿ. ಅದೇ ರೀತಿ ಆಗುತ್ತಾ? ಯಾಕಂತ ಹೇಳಿದ್ರೆ ಇವರು ವೇಣುಸ್ವಾಮಿ ಹೇಳಿದಂತಹ ಬಹುತೇಕ ವಿಚಾರಗಳು ಇಲ್ಲಿ ಸತ್ಯವಾಗಿದ್ದಾವೆ. ಅದರಲ್ಲೂ ಕೂಡ ಈ ಡಿವೋರ್ಸ್ಗೆ ಸಂಬಂಧಪಟ್ಟಂಥ ವಿಚಾರಗಳಂತೂ ಇಲ್ಲಿ ಸುಳ್ಳಾಗಿದ್ದೇ ಇಲ್ಲ ಅಂತೇಳಿ ನಂಬ್ತಾರೆ. ಹಾಗಿರುವಾಗ ಈಗ ಒಂದು ಮುನ್ಸೂಚನೆಯಾಗಿ ಎಂಗೇಜ್ಮೆಂಟ್ ಆದಂಥ ಬೆನ್ನಲ್ಲೇ ಮೊದಲ ಆಕ್ಸಿಡೆಂಟ್ ಕೂಡ ನಡೆದಿದೆ. ಈ ಅವಘಡಗಳು ಅಥವಾ ಈ ನೆಗೆಟಿವ್ ಮುನ್ಸೂಚನೆಗಳು ಏನನ್ನ ರವಾನಿಸ್ತಿದ್ದಾವೆ, ಯಾವ ಸಂದೇಶವನ್ನು ಕೊಡ್ತಿದ್ದಾವೆ ಅನ್ನೋದು ಒಂದು ಪ್ರಶ್ನೆ. ಎರಡನೇದು, ಈ ರೀತಿ ಡಿವೋರ್ಸ್ ಆಗುತ್ತೆ ಅನ್ನುವಂಥ ಮುನ್ನೆಚ್ಚರಿಕೆ ಇದ್ರೂ ಕೂಡ ಅದನ್ನು ಮೀರಿಯೂ ಕೂಡ ಇವರು ಮದುವೆ ಆದರೆ ಅದು ಕೂಡ ಒಂದು ಸಮಸ್ಯೆ ಅಲ್ವಾ ಅನ್ನೋದನ್ನು ಕೂಡ ಇವರಲ್ಲಿ ಆಲೋಚನೆ ಮಾಡಬೇಕು. ಬಹುಶಃ ಈ ಆಕ್ಸಿಡೆಂಟ್ನ ನಂತರ ಈ ಬಗ್ಗೆ ಸ್ವಲ್ಪ ಆಲೋಚನೆಗಳು ಮಾಡಬಹುದು, ಈ ಬಗ್ಗೆ ವಿಜಯ್ ದೇವರಕೊಂಡ ಚಿಂತಿಸಬಹುದು ಅಂತೇಳಿ ಅನಿಸ್ತಿದೆ. ನಿಮಗೇನು ಅನಿಸುತ್ತೆ ಸ್ನೇಹಿತರೆ ಈ ಬೆಳವಣಿಗೆ ಬಗ್ಗೆ? ನಿಮ್ಮ ಅಭಿಪ್ರಾಯ ಏನು? ದಯವಿಟ್ಟು ನಿಮ್ಮ ಅಭಿಪ್ರಾಯನ ಕಮೆಂಟ್ ಮಾಡಿ ತಿಳಿಸಿ. ಜೊತೆಗೆ ಈ ಸ್ಟೋರಿ ಇಷ್ಟ ಆಯಿತು ಅಂತ ಹೇಳಿದ್ರೆ ಲೈಕ್ ಮಾಡಿ, ಶೇರ್ ಮಾಡಿ, ಚಾನಲ್ಗೆ ಸಬ್ಸ್ಕ್ರೈಬ್ ಆಗೋದನ್ನು ಮರಿಬೇಡಿ. ಧನ್ಯವಾದ.